ಈ ಸರಾಗ ಒಂದು ಮೂವತ್ತು ಲಕ್ಷ ರೂಪಾಯಿ ಬಹುಮಾನ ರೀ, ಒಂದು ಎಂಟು ಸೈಕಲ್ ಮೋಟ್ರ್ ರೀ.
ಏಳೆಂಟು ಸೈಕಲ್ ಮೋಟರ್ ಈ ಸ್ಪರ್ಧೆಯೊಳಗ ಬಂದಂತ ಸ್ಪರ್ಧೆಯೊಳಗ
ಹ್ಞೂ ಸ್ಪರ್ಧೆ. ಹ್ಞೂ ಸೈಕಲ್ ಮೋಟ್ರ್ ರೀ, ಮತ್ತು ಕಪ್ ರೀ, ಡಾಲ.
ಡಾಲ್
ಹ್ಞೂ ಒಂದು ಬಂಗಾರ ರೀ, ಹದಿನೈದರಿಂದ ಇಪ್ಪತ್ತು ತೊಲಿ ಬಂಗಾರ ರೀ.
ಬಂಗಾರನು ಕೂಡ ಹದಿನೈದರಿಂದ ಇಪ್ಪತ್ತು ಸಲ ಬಂಗಾರ ಈ ಒಂದು ಸ್ಪರ್ಧೆಯೊಳಗ ಬಂದಿರತಕ್ಕಂತ ಆ ಒಂದು ಚಿಂಚತ್ತಿಗೆ ಹ್ಮ್.
ಹ್ಞೂ ಹ್ಞೂ ಹಾಂ ಚಿಂಚ ಐತಿ. ಹ್ಞೂ
ನಗದು ಈ ರೊಕ್ಕದ ರೂಪದಲ್ಲಿ
ರಗದ ನಮ್ಮ ಮನ್ಯಾಗ ಒಂದು ಮೂರು ನಾಲ್ಕು ವರ್ಷ ಒಂದು ಮೂವತ್ತರಿಂದ ನಲ್ವತ್ತು ಲಕ್ಷ.
ಮೂವತ್ತರಿಂದ ನಲ್ವತ್ತು ಲಕ್ಷ ಅದೇನು ಈ ಚರಬಂಡಿ ಸ್ಪರ್ಧೆಯನ್ನ ಸ್ಪರ್ಧೆಯೊಳಗ ಭಾಗವಹಿಸಿ ತಂದಿರತಕ್ಕಂತಹ ಬಹುಮಾನ, ಸಾಕಷ್ಟು ಬಹುಮಾನವನ್ನ ಕೊಡುಗೆ ಮಾಡಿ ಹೋಗೈತಿ.
ಹ್ಞೂ ಸ್ಪರ್ಧೆ. ಹ್ಞೂ ಬಹುಮಾನ ಬಹುಮಾನ. ಹ್ಞೂ ಕೊಡಿ.
ಅದ್ರ ನೆನಪಿನ ಅಚ್ಚರಿ ಹಂಗೈತಿ.
ಆಯ್ತು. ಹ್ಞೂ ಹ್ಞೂ
ಒಂದ್ ದಿವ್ಸಕ್ಕೆ ಎರಡೆರಡು ಎರಡೆರಡು ಸ್ಪರ್ಧೆ ಒಳಗೆ ಭಾಗವಹಿಸಿ ಪ್ರಥಮ ಸ್ಥಾನದಾಗ ಬಂದೈತಿ.
ಎರಡೆರಡು ಸ್ಪರ್ಧೆ ಪ್ರಥಮ ಸ್ಥಾನ.
ನೋಡಿದ್ರೆ ನಾವು ಸಾಕಷ್ಟು ಮನಿ ಒಳಗ ಆಗಿರ್ಬೋದು, ಇವ್ ನೋಡಿದ್ರ ಏನದ ಎನ್ ಎನ್ಸಲಾಕ ಆಗೋದಿಲ್ಲ, ಅಷ್ಟು ಬಹುಮಾನಗಳನ್ನ ತಂದೈತಿ. ನಮಸ್ಕಾರ ವೀಕ್ಷಕರೇ, badukina bhandara ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಶಿವು ಅಂಗಡಿ. ಇವತ್ತಿನ ಒಂದು ಹೊಸ ವಿಷಯ, ಈ ಒಂದು ಒಂದು ಇಂಟ್ರೆಸ್ಟಿಂಗ್ ಆಗಿರ್ತಕ್ಕಂಥ ಸ್ಟೋರಿಯನ್ನ ನಾನು ಈ ಒಂದು ವಿಡಿಯೋ ಮುಖಾಂತರ ತರ್ತಾ ಇದ್ದೇನೆ. ದಯವಿಟ್ಟು ವಿಡಿಯೋವನ್ನ ಸ್ಕಿಪ್ ಮಾಡದೆ ಪೂರ್ಣವಾಗಿ ವೀಕ್ಷಣೆ ಮಾಡ್ರಿ ಅಂತೇಳಿ ಕೇಳ್ತಾ ಇದ್ದೇನೆ. ಹಾಗೂ ಯಾರು ನಾನು ಹೊಸದಾಗಿ ಈ ನನ್ನ ಚಾನಲ್ ಅನ್ನ ವೀಕ್ಷಣೆ ಮಾಡ್ತಿರ್ತೀರಿ, ಅವ್ರು ದಯವಿಟ್ಟು ನನ್ನ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ರಿ. ಹಾಗಾದ್ರೆ ಬನ್ನಿ ಈ ವಿಡಿಯೋವನ್ನ ನೋಡೋಣ.
ಇವತ್ತು ನಾವು ಬಾಗಲಕೋಟ್ ಜಿಲ್ಲೆ ಮುಧೋಳ್ ತಾಲೂಕಿನಲ್ಲಿ ಬರುವಂತಹ ಇಂಗಳಗಿ ಗ್ರಾಮಕ್ಕೆ ಹೋಗ್ತಾ ಇದ್ದೇವೆ. ಈ ಇಂಗಳಗಿ ಗ್ರಾಮಕ್ಕೆ ಹೋಗುವ ಮುಖ್ಯ ದ್ವಾರದಲ್ಲಿ ಒಂದು ಎತ್ತಿನ ಪುತ್ಸಳಿಯನ್ನ ನಿರ್ಮಿಸಲಾಗಿದೆ. ವೀಕ್ಷಕರೇ, ಇವತ್ತು ನಾನು ಹೇಳ್ತಾ ಇರುವುದು ಒಂದು ಚಿಂಚನ್ನುವ ಎತ್ತಿನ ಕತೆ. ಕರ್ನಾಟಕದ ಕೇಸರಿ ಎಂದೇ ಬಿರುದು ಪಡೆದಿರುವ ಈ ಎತ್ತು ಉತ್ತರ ಕರ್ನಾಟಕದಲ್ಲಿ ಹೆಸರುವಾಸಿಯಾಗಿರುವ ತೆರೆದು ಬಂಡೆ ಸ್ಪರ್ಧೆಯ ಆಟದಲ್ಲಿ ಎತ್ತಿದ ಕೈ. ಈ ಚಿಂಚ ಅನ್ನುವ ಎತ್ತು ಅಖಾಡಕ್ಕೆ ಕಣಕ್ಕೆ ಎಂಟ್ರಿ ಕೊಟ್ಟರೆ ಸಾಕು, ಅಲ್ಲಿನ ಮೊದಲನೇ ಬಹುಮಾನವನ್ನ ದೋಚದೆ ಹಿಂದಿರುಗಿ ಬರುವ ಮಾತೇ ಇದ್ದಿದ್ದಿಲ್ಲ. ಸಾವಿರಾರು ತೆರೆದು ಬಂಡೆ ಸ್ಪರ್ಧೆಯಲ್ಲಿ ಸ್ಪರ್ಧೆ ಮಾಡಿರುವ ಈ ಚಿಂಚೆತ್ತು ಲಕ್ಷಾಂತರ ಅಭಿಮಾನಿಗಳನ್ನ ಗಳಿಸಿತ್ತು.
ತೆರೆದ ಬಂಡಿಯಲ್ಲಿ ಒಂದು ತನ್ನದೇ ಆದ ಛಾಪನ್ನು ಮೂಡಿಸಿರ್ತಕ್ಕಂಥ, ತೆರೆದ ಬಂಡೆ ಸ್ಪರ್ಧೆಯಲ್ಲಿ ತನ್ನದೇ ಆದ ಛಾಪನ್ನು ಮೂಡಿಸಿರ್ತಕ್ಕಂಥ ಈ ಒಂದು ಚಿಂಚ ಎತ್ತು ತಾವು ಕಾಣಬಹುದು. ಈ ಒಂದು ಮೂರ್ತಿಯನ್ನ, ಈ ಪುತ್ಸಳಿಯನ್ನ ನೋಡಬಹುದು. ಈ ಒಂದು ಮುಧೋಳ್ ತಾಲೂಕಿನ ಇಂಗಳಗಿ ಗ್ರಾಮದಲ್ಲಿ ಈ ಒಂದು ಗ್ರಾಮಕ್ಕೆ ಹೋಗುವಂತ ಮುಖ್ಯ ದ್ವಾರ ದ್ವಾರದಲ್ಲಿ ಈ ಚಿಂಚ ಎತ್ತಿನ ಪುತ್ಸಳಿಯನ್ನ ಗ್ರಾಮದವರು ನಿರ್ಮಿಸಿದ್ದಾರೆ. ಇದರ ಬಗ್ಗೆ ಮಾಹಿತಿಯನ್ನ ತಿಳಿದುಕೊಳ್ಳಲು ಇದೇ ಊರಿನ ಒಂದು ರೈತ ಕುಟುಂಬದವರಾಗಿರ್ತಕ್ಕಂಥ ಶಂಕರಪ್ಪ ಇಮ್ಮಣ್ಣವರ ಒಂದು ಮನೆಯಲ್ಲಿ ಸುಮ ಆ ರೈತ ಕುಟುಂಬದವರ ಮನೆಯಲ್ಲಿತ್ತು. ಇದರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನ ಆ ರೈತ ಕುಟುಂಬದ ಮನೆಯ ಮನೆಯಾಗಿರ್ತಕ್ಕಂಥ ಶಂಕರಪ್ಪ ಇಮ್ಮಣ್ಣವರ ಒಂದು ಮನೆಗೆ ಈಗ ನಾವು ಹೋಗ್ತಾ ಇದ್ದೇವೆ. ಆ ಈ ಒಂದು ಎತ್ತಿನ ಬಗ್ಗೆ, ಈ ಸಾಹಸಿ ಒಂದು ಏನದು ಸಾಕಷ್ಟು ಹೆಸರುವಾಸಿಯಾಗಿರ್ತಕ್ಕಂಥ ಚಿಂಚ ಎತ್ತಿನ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನ ಆ ಒಂದು ರೈತ ಕುಟುಂಬದವರನ್ನ ಮಾತಾಡ್ಸ್ಕೊಂಡ್ ಬರೋಣ ಬನ್ನಿ. ಚಿಂಚ
ಒಂದ್ ದಿವಸ ಪ್ರತಿ ಐದು ಗಂಟೆ ಕೇಳ್ತೀನಿ ರೀ. ಎದ್ದ ಅದನ್ನ ಮುಸುರಿ ಹಿಡ್ದಲ್ರಿ, ಮೇವು ಹೋದಲ್ರಿ, ಮಾಡುದ್ರಿ. ಮತ್ತ ಐದು ಗಂಟೆ ವಾಕಿಂಗ್ ತೊಗೊಂಡ್ ಹೋಗ್ರಿ. ವಾಕಿಂಗ್ ಬಂದ್ರಪ್ಪ ಅದನ್ನ ಹಾಲು ಹಾಕುದ್ರಿ, ಹಾಲು ಹಾಕಿ ತತ್ತಿ ಹಾಕುದ್ರಿ. ತತ್ತಿ ಹಾಕಿ ಅಟ್ಟ ಬೆ ಎಂಟು ಗಂಟೆಗೆಲ್ಲ ಒಂಬತ್ತು ಗಂಟೆಗೆ ರೀ ಮೇಯ್ ತೊಳೆದ್ರಿ. ಮೇಯ್ ತೊಳೆದು ಒಳಗೆ ಕಟ್ರಿ, ಅದನ್ನೆಲ್ಲ ವ್ಯವಸ್ಥೆ ಮಾಡ್ರಿ. ಮತ್ ನಾನೇ ಮಾಡ್ತೀನಿ ರೀ ಸರ್.
ಎಲ್ಲವೂ ನೀವ ಮಾಡ್ತಿದ್ರಿ. ಮೈ ತೊಳೆದ್ರಿಂದ ಅದ್ರ ಸಗಣಿ ಗುಡಿಸೋದ್ರಿಂದ ಹಿಡಿದ ಎಲ್ಲವನ್ನ ಅದನ್ನ
ಮೇಯ್ ತೊಳೆದು ಹ್ಞೂ ಅದು ಮತ್ತೆ ತಂದವ ನಾನೇ ರೀ ಸರ್ ಅದನ್ನ. ಹ್ಞೂ ರೀ, ಅದನ್ನ ಮನ್ಯಾಗ ಬ್ಯಾಡ ಅಂತ ಅಂದ್ರ ಮೊದಲ್ರಿ ಸರ್. ಅದನ್ನ ಓಡ್ಯಾಡಿ ನಾನೇ ತೊಗೊಂಡ್ರಿ ಸರ್.
ನೀವು ಅದನ್ನ ಅದನ್ನ ಮೆಚ್ಕೊಂಡ್ ತಂದ್ರಿ.
ಹ್ಞೂ ಒಟ್ಟ ಅದನ್ನ ಮೆಚ್ಚುವಂತ ತಂದನ್ರಿ ನಾನು ಸರ್. ಮನ್ಯಾಗ ಅಷ್ಟ್ರು ಬ್ಯಾಡ ಅದನ್ನ ಏನ್ ತರ್ತಿ ರಾಕ್ ಬಾಳಕತ್ತೀನಾರ ಇರ್ಲ ಮೇಸಾವ್ ಅಂತ ಹೇಳಿನ್ರಿ. ಮೇಸಾವ್ ತಂದು ಅದನ್ನ ಜಾಯ್ಕ್ ಮಾಡೇನ್ರಿ, ಎಲ್ಲಾ ಮಾಡೇನ್ರಿ. ಎಲ್ಲಾರ ನಂಬರ್ ರಗಡ್ ಮಾಡ್ತೀರಿ. ಅದು
ಮತ್ತ ಅದ್ರ ಮ್ಯಾಲ ನೀವು ಬಾಳ ಪ್ರೀತಿನೂ ಇದ್ರಿ.
ಭಾಳ ಪ್ರೀತಿ ಇತ್ರಿ ಸರ್.
ಮತ್ತ ಪ್ರತಿಯೊಂದ್ ತೆರೆದ ಬಂಡಿ ಒಳಗ ನೀವ ಹೋಗಿದ್ರಿ, ಆ ಸ್ಪರ್ಧೆಗ್ ನೀವ ಹೋಗಿದ್ರಿ.
ನಾನೇ ಹಾಕಿನ್ರಿ ಸರ್. ಹಿಡಿಯ ಅಂದ್ರ ನಾನೇ ಹಿಡಿತೀನಿ ಸರ್. ಅದು ನಾನೇ ಕಟ್ಟು ನಾನೇ.
ಹಾ,
ಕಲ್ಮೇಶ್ ಚೆನ್ನರ ಚೆನ್ನನವ್ರ ಅಂತೇಳಿ ಈ ಮನಿ ಮೊಮ್ಮಗ. ಈ ಒಂದು ನಮ್ಮ ಮಾಮಾರ ಮ್ಯಾಗ ಚಿಂಚ ಅಂತೇಳಿ ಒಂದು ಎತ್ತು, ಅದರದ್ದು ಎಷ್ಟು ಹೇಳಿದ್ರು ಕಮ್ಮಿ. ಅದು ಕರ್ನಾಟಕ, ಮಹಾರಾಷ್ಟ್ರ, ಆಂಧ್ರ ಪ್ರದೇಶ ಟೋಟಲ್ ಇಲ್ಲೊಂದು ಮೂರ್ ನಾಲ್ಕು ರಾಜ್ಯನಾಗ ಅದು ತನ್ನದೇ ಆದಂತ ಒಂದು ಹಿರಿಮೆಯನ್ನ ಆ, ಸಾಧಿಸಿದ್ದು. ಅದ್ರದ್ದು ಹೇಳಿದ್ರ ಆ, ಎತ್ತ ಅನ್ನೋಕ್ಕಿಂತನೂ ಒಂದು ಅದ್ರೊಳಗ ಆ ದೇವತಾ ಒಂದು ಸೃಷ್ಟಿ ಇತ್ತು ಅದ್ರೊಳಗ.
ಈ ಚಿಂಚೆತ್ತು ಬೆಳಗಾವಿ ಜಿಲ್ಲೆ ರಾಯಬಾಗ್ ತಾಲೂಕು ಸಂಸುದ್ದಿ ಎಂಬ ಗ್ರಾಮದ ನಾಗರಾಜ್ ಪಾಟೀಲ್ ಎಂಬುವರ ಮನೆಯಲ್ಲಿ ಒಂದು ಐದು ಎರಡು ಸಾವಿರದ ಹತ್ತರಂದು ಜನಿಸಿತು. ನಂತರ ಬೆಳಗಾವಿ ಜಿಲ್ಲೆ ಗೋಕಾಕ್ ತಾಲೂಕು ತಲಕಟ್ನಾಳ್ ಗ್ರಾಮದ ವಿಠಲ್ ಬೆನ್ನಿ ಎಂಬ ರೈತರು ಈ ಒಂದು ಚಿಂಚೆತ್ತನ್ನು ಖರೀದಿ ಮಾಡಿದರು. ಸತತ ಎರಡು ವರ್ಷ ಆ ಒಂದು ರೈತರ ಮನೆಯಲ್ಲಿ ಇದ್ದು ಅಲ್ಲಿ ಒಂದು ಈ ಸ್ಪರ್ಧೆಯಲ್ಲಿ ಹೆಸರುವಾಸಿಯಾಗಿತ್ತು. ನಂತರ ಬಾಗಲಕೋಟೆ ಜಿಲ್ಲೆ ಮುಧೋಳ ತಾಲೂಕಿನ ಅಂತಾಪುರ ಗ್ರಾಮದ ಲಕ್ಷ್ಮಣ್ ಮೆಳ್ಳಿಗೇರಿ ಎಂಬ ರೈತರು ಈ ಒಂದು ಎತ್ತನ್ನು ಖರೀದಿ ಮಾಡಿದರು. ಈ ರೈತನ ಮನೆಗೆ ಬಂದಂಥ ಈ ಚಂಚ್ ಎತ್ತು ತನ್ನದೇ ಆದ ಶಕ್ತಿಯನ್ನು ಪ್ರದರ್ಶನ ಮಾಡುತ್ತಾ ಹೆಚ್ಚು ಜನಪ್ರಿಯವಾಯಿತು. ನಂತರ ಅದೇ ಬಾಗಲಕೋಟೆ ಜಿಲ್ಲೆ ಮುಧೋಳ ತಾಲೂಕಿನ ಇಂಗಳಗಿ ಗ್ರಾಮದ ಶಂಕರಣ್ಣ ಇಮ್ಮಣ್ಣವರ್ ಎಂಬ ರೈತರು ಈ ಒಂದು ಎತ್ತನ್ನು ಖರೀದಿ ಮಾಡಿದರು. ಈ ಒಂದು ಇಂಗಳಗಿ ಗ್ರಾಮಕ್ಕೆ ಈ ಒಂದು ರೈತನ ಮನೆಗೆ ಬಂದ ನಂತರ ಈ ಎತ್ತಿಗೆ ಚಿಂಚ್ ಎಂದು ನಾಮಕರಣ ಈ ರೈತರು ಮಾಡಿದರು. ಈ ರೈತನ ಮನೆಯಿಂದ ನೂರಾರು ತೆರೆದ ಬಂಡೆ ಸ್ಪರ್ಧೆಯಲ್ಲಿ ಭಾಗವಹಿಸಿ ನಲವತ್ತಕ್ಕೂ ಹೆಚ್ಚು ಬಹುಮಾನವನ್ನು ಗೆದ್ದುಕೊಂಡಿತು. ನಂತರ ಅದೇ ಬಾಗಲಕೋಟೆ ಜಿಲ್ಲೆ ಮುಧೋಳ ತಾಲೂಕಿನ ಪಿ ಎಂ ಬುದ್ನಿಯ ರೈತರಾಗಿರ್ತಕ್ಕಂಥ ಸಿದ್ದು ಪೂಜಾರಿಯವರ ಮನೆಗೆ ಎರಡು ಸಾವಿರದ ಹತ್ತೊಂಬತ್ತನೇ ಇಸ್ವಿಯಲ್ಲಿ ಆ ಎತ್ತು ಬಂದಿತು. ಎರಡು ಸಾವಿರದ ಇಪ್ಪತ್ತನೇ ಇಸ್ವಿಯಲ್ಲಿ ಕಾಯಿಲೆಯಿಂದ ನರಳುತ್ತಿದ್ದ ಈ ಒಂದು ಎತ್ತನ್ನು ಧಾರವಾಡ ಪಶು ಆಸ್ಪತ್ರೆಯಲ್ಲಿ ಸೇರಿಸಲಾಯಿತು. ಮೂರು ತಿಂಗಳ ಆಸ್ಪತ್ರೆಯಲ್ಲಿ ಐಸಿಯುನಲ್ಲಿ ಇಟ್ಟು ಮಗುವಿನಂತೆ ನೋಡಿಕೊಳ್ಳಲಾಯಿತು. ಮೂರು ಟನ್ ಭಾರ ಇದ್ದ ಈ ಒಂದು ಚಿಂಚೆತ್ತು ಒಂದು ಟನ್ನ ಭಾರಕ್ಕೆ ಇಳಿದು ಹೋಯಿತು. ಮೃತ್ಯು ಸ್ಥಿತಿಯಲ್ಲಿ ತಲುಪಿದ್ದ ಈ ಎತ್ತಿಗೆ ಹಲವಾರು ಆಡು ಮತ್ತು ಕುರಿಗಳ ಕರಳಿನ ರಸವನ್ನು ಕುಡಿಸಿ ಗುಣ ಮಾಡಲಾಯಿತು. ಮೂರು ತಿಂಗಳ ನಂತರ ಚೇತರಿಸಿಕೊಂಡ ಬಂದ ಚಿಂಚೆತ್ತು ದುರದೃಷ್ಟವಶ ಮತ್ತೆ ಅನಾರೋಗ್ಯಕ್ಕೆ ತುತ್ತಾಗಿತ್ತು. ತಕ್ಷಣವೇ ಜಮಖಂಡಿಯ ಪಶುವೈದ್ಯರ ಬಳಿ ಕರೆತಂದಾಗ ಡಾಕ್ಟರ್ ಅತ್ನಿ ಅವರ ಕಾರ್ಯಚಾತುರ್ಯತೆಯಿಂದ ನಾಲ್ಕು ತಿಂಗಳಲ್ಲಿ ಸಂಪೂರ್ಣ ಗುಣಮುಖವಾಯಿತು. ಅಷ್ಟೇ ಅಲ್ಲದೆ ಪಿ ಎಂ ಬುದ್ನಿ ರೈತರಾದಂತಹ ಪೂಜಾರವರ ಪ್ರೀತಿ, ಆರೈಕೆ, ಕಾಳಜಿಯಿಂದ ಮತ್ತೆ ಸಂಪೂರ್ಣವಾಗಿ ಗುಣಮುಖವಾಗಿ ಮೈದಾನಕ್ಕೆ ಮತ್ತೆ ಕಾಲಿಟ್ಟು ಮಿಂಚಲು ಶುರು ಮಾಡಿತು. ಮತ್ತೆ ತೆರೆದ ಬಂಡೆ ಸ್ಪರ್ಧೆಗೆ ಮರಳಿ ಬಂದಿರತಕ್ಕಂಥ ಈ ಚಂಚತ್ತಿಗೆ ಕರ್ನಾಟಕದ ಕೇಸರಿ ಎಂದು ಬಿರುದು ಕೊಟ್ಟರು.
ಮುಂದೆ ಅದೇ ಮುಧೋಳ ತಾಲೂಕಿನ ಒಂಟಗೋಡಿ ಗ್ರಾಮದ ರೈತರಾಗಿರ್ತಕ್ಕಂತಹ ಭೀಮಸಿ ಐನಾಪುರವರು ಈ ಒಂದು ಚಿಂಚೆತ್ತನ್ನು ಹನ್ನೆರಡು ಲಕ್ಷದ ಇಪ್ಪತ್ತೈದು ಸಾವಿರಕ್ಕೆ ಖರೀದಿ ಮಾಡಿದರು. ಮತ್ತೆ ಪುನಃ ಮುಧೋಳ ತಾಲೂಕಿನ ಇಂಗಳಿಗಿ ಗ್ರಾಮದ ರೈತ ಶಂಕರಣ್ಣ ಇಮ್ಮಣ್ಣವರ್ ಅವರ ಮನೆಗೆ ಮತ್ತೆ ಬಂದಿತು.
ಹೆಂಗಿತ್ತಪ್ಪ ಅಂದ್ರ, ಈಗ ರೋಗ ರುಜಿನಗಳು ಎಲ್ಲರಿಗೂ ಬರ್ತಾವ, ಮಾನವರಿಗೆ ಬರ್ತಾವು. ಮಾನವರು ಏನ್ ಮಾಡ್ತೀವಿ ನಾವು, ಹೋಗಿ ದವಾಖಾನಿ ತೋರ್ಸ್ಕೋತೀವಿ, ಆರಾಮಾಗ್ತೀವಿ. ಹಂಗ ಈ ಚಿಂಚ ಅನ್ನುವಂತ ಎತ್ತಿಗೂ ಒಂದು ನಡಬಾರ್ಕ ಒಂದು ರೋಗ ಬಂತು. ಏನ್ ಬಂತು? ಕಾಯಿಲೆ. ಹೆಂಗ್ ಕಾಯಿಲೆ ಬಂತಂತ ಅದಕ್ಕ ಈ ಲಿವರ್ ಡಿಸೀಸ್ ಆತದ.
Liver
Liver disease liver disease ಆದಾಗ ಈಗ ನಮ್ಮ ಮನ್ಯಾಗ ಒಂದ್ ಏನೋ ಒಂದ್ ದನಕ್ಕೆ ಏನಾರು ಒಂದ್ ಸಮಸ್ಯೆ ಆತಾರ, ಏನ್ ಮಾಡ್ತೀವಪ್ಪ ಅಂದ್ರ ನಾವು ಆ ಏನೋ ಕಟಕರಿಗೆ ಏನೋ ಮಾಡಿ ಅದನ್ನ ಅವಾಯ್ಡ್ ಮಾಡ್ಬಿಡ್ತೀವಿ. ಅಂತ ಒಂದು ಟೈಮ್ದಾಗ ಆ ಈ ರೈತನು ಅಂತವ, ರೈತ ಮತ್ತು ಎತ್ತ ಈ ಬಸವಣ್ಣ ಎರಡಕ್ಕೂ ಒಂದು ಅವಿನಾವ ಸಂಬಂಧ ಐತಿ. ಆ ಒಂದ್ ಸಂಬಂಧ ಇಟ್ಕೊಂಡ ಒಂದು ಆ ಒಂದು ಕಾಳಜಿ ಇಟ್ಕೊಂಡ ಆ ರೈತ ಏನ್ ಮಾಡಿದ, ಇದನ್ನ ಬಸವಣ್ಣನ ಕೊಲ್ಲೋದು ಬೇಡ, ಇದಕ್ಕೊಂದ್ ಏನೋ ಒಂದು ನಾವೊಂದ್ ಪರಿಹಾರ ಕಂಡ್ಕೊಳ್ಳೋಣ ಅಂತ ಹೇಳಿ ಧಾರವಾಡ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡ್ತಾನೆ ಇದನ್ನ.
ಚಿಂಚ ಅನ್ನೋ
ಹಾ, ಚಿಂಚನ ಎತ್ತಿನ ಧಾರವಾಡಕ್ಕೆ ಅಡ್ಮಿಟ್ ಮಾಡ್ತಾನ್ರಿ. ಅದನ್ನ ಅಡ್ಮಿಟ್ ಮಾಡಿ ಎರಡರಿಂದ ಮೂರು ತಿಂಗಳು ಅಡ್ಮಿಟ್ ಮಾಡಿ ಅಲ್ಲ ಆರೈಕೆ ಅದನ್ನ ಮಾಡ್ಕೊಂಡ ಮಂದ್ ತಂದ್ ಮನ್ಯಾಗ ತಮ್ಮ ಮನ್ಯಾಗ ಒಂದ್ ವರ್ಷ ಎರಡು ವರ್ಷ ಆರೈಕೆ ಮಾಡ್ಕೊಂಡ ಮತ್ತೇನ್ ಮಾಡಿದೇನ ಆಸ್ ಮತ್ ಕಣಕ್ ತಗೊಂಬಂದ ಅದನ್ನ ತಯಾರು ಮಾಡ್ಕೊಂಡ ಕಣಕ್ ತಗೊಂಬಂದ ಅದನ್ನ.
ಪೂರ್ತಿ ತಯಾರು ಮಾಡಿದಾರ,
ಕಣಕ್ ತಗೊಂಬಂದಾಗ ಹಾ ಆ ಫಸ್ಟ್ನೇ ಕಣಕ್ ಬಂದಾಗ ನಾನು ಹೋಗಿನಿ ನೋಡಾಕ.
ಸದೃಢವನ್ನಾಗಿ ಮಾಡಿ
ಟೋಟಲಿ ಒಬ್ರ ಏನೋ ದೊಡ್ಡ ದೊಡ್ಡ ಕಾರ್ಯ ಇದ್ರು ಅಷ್ಟು ಜನ ಕೂಡಾಕಿಲ್ಲ. ಇವತ್ ಪ್ರಧಾನ ಮಂತ್ರಿ ಬರ್ತಾನಲ್ಲ ಅಂದ್ರೆ ಅಷ್ಟು ಮಂದಿ ಕೂಡ್ತಿಲ್ಲ ಗೊತ್ತಿಲ್ಲ. ಚಿಂಚ ಹಾಲ್ ಕನಕ್ ಬಂದೈತೆ ಅಂದಾಗ ಅಷ್ಟು ಜನ ಕೂಡ್ತು.
ಕಣಕ್ ಬಂದತ್ತ
ನೌಕರಿಯವರು ಕೂಡಿದ್ರು, ರೈತರು ಕೂಡಿದ್ರು, ಅಭಿಮಾನಿಗಳು ಕೂಡಿದ್ರು, ಒಂದ್ ಸಣ್ಣ ಮನ್ಯಾಗಿನ ಕೂಸ್ ಹಿಡ್ಕೊಂಡು ಎಲ್ಲಾರು ಕೂಡಿದ್ರು. ಅವತ್ತವರದು ನೋಡ್ಲಾರ್ದು ಇಷ್ಟು ಚಂದ ಜಗ್ತು, ನಂಬರ್ನು ಮಾಡ್ತು. ಹೊಳ ರೀ ಎಂಟ್ರಿ ಹೊಳ ವಾಪಸ ತನ್ನ ಇದಕ್ಕ ಹೊಳಕ್ ಇದು ಆಗ್ತದ, ಎಂಟ್ರಿ ಮಾಡ್ಕೊತದ. ಎಂಟ್ರಿ ಮಾಡ್ಕೊಂಡು ಮತ್ತು ಅದೇನಾಯ್ತು ಹೆಂಗ್ ಬತ್ತಪ್ಪ ಅಂದ್ರ.
ಸ್ಪರ್ಧಾದಾಗ ಇದ ಶೋಭೆನೇ ಇಲ್ರಿ ಅದಿರ್ಲಿಕ್ಕಾಗಿ ಒಟ್ಟ ಎಲ್ಲಾರು ಅದ್ ಇರೋ ತನಕ ಒಟ್ಟ ಮಂದಿ ಗುಮ್ಗುಡಿ
ಹಾ ಆ ಒಂದ್ ಹೆಸರು ಕಳೆ
ಈಗ ಅದರಿಂದ ಇದಕ್ಕೆ ಹೆಸರು,
ಹ್ಞೂ,
ಕಳ್ಕೊಂಡ್ಬಿಟ್ಟತ್ರಿ.
ಆ ಎತ್ತಿನಿಂದ ಇದಕ್ಕೆ ಹೆಸರೈತಿ.
ಒಟ್ಟ ಅದ.
ಆ ಚಿಂಚ ಅನ್ನೋದ್ ಹೆಸರು ಇದಕ್ಕ ಅರ್ಧ ಅದ್ರ ತಮ್ಮ
ರಾಜ ರಾಜ ಅದ್ರ ತಮ್ಮ ರಾಜ ಬರ್ತಾನ, ಅದು ಇದು ಮಾಡ್ದ ತಮ್ಮನ ಚಿಂತನ್ ತಮ್ಮ ಬರ್ತದ ಇದಕ್ಕೆ ಹೆಸರು.
ಇದ್ರ ಹೆಸರು ರಾಜ ಆತ.
ಇದಕ್ಕೆ ಈ ಈ ಒಂದ್ ಎತ್ತಿ ಕರಿತಾರ ಅದ್ರ.
ಯಾವ ಎತ್ತಿಗೆ ಬಂದ್ರು ಅದ್ರ ತಮ್ಮ ಅಂತೇಳಿ ಹೆಚ್ಚಿನ ಒಂದು ಇದನ್ನ ಬೆಲೆ ಗೌರವ ಕೊಡ್ತಾರೆ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಇದಕ್ಕೊಂದು ಸೌಂಡ್.
ಆದ್ರೂ ಅಷ್ಟ ಕಡಿಮೆ ಅವಧಿಯಲ್ಲಿ ಬಹಳಷ್ಟು ಹೆಸರು ಗಳಿಸಿತ್ತು ಚಿಂಚ.
ಹೆಸರು ಬಾಳ ಗಳಿಸ್ತಾರೆ.
ನಮ್ಮ ಮುತ್ಯ ನಮ್ಮ ಮುತ್ಯ ಅದಾನ್ರಿ. ನಾವ್ರು ನಮ್ಗ ನಮ್ಮ ಮುತ್ಯಾಗ ಹದಿಮೂರು ಮಂದಿ ಮಕ್ಕಳು ನಾವು. ಹದಿಮೂರು ಮಂದಿ ಮಕ್ಳು ಒಳಗೆ ಏಳು ಮಂದಿ ಹೆಣ್ಣು ಮಕ್ಳು, ಆರು ಮಂದಿ ಗಂಡು ಮಕ್ಳು. ಅವು ಹಾ ಅವ್ರ ಅಷ್ಟೂರ್ ಮ್ಯಾಗಿನ ಜೀವನ ಆ ಎತ್ತಿನ ಮೇಲೆ ಇತ್ತು ನಮ್ಮ ಮುತ್ಯಾಗ.
ದೊಡ್ಡ ರೈತಾಪಿ ಫ್ಯಾಮಿಲಿ. ಆ ಎತ್ತಿನ ಮೇಲೆ.
ಅಂದ್ರೆ ಒಬ್ಬ ಎಮ್ ಎಲ್ ಎ ತೀರ್ಕೊಂಡಾಗ ಹೆಂಗ್ ಮಂದಿ ಕೂಡ್ತಲ ಹಂಗ ಮಂದಿನ ಕೂಡ್ತು, ಊರ ಮೆರವಣಿಗೆ ಮಾಡಿದ್ವು.
ಚಲೋ ಆತ. ಮುಂದೆ ಅದಕ್ಕೆ ಅಡೆತಡೆಗಳು ಚಾಲೂ ಅದು. ಮೂರ್ತಿ ಕುಣ್ಸ್ಬೇಕಾದ್ರೆ ಅಡೆತಡೆಗಳು ಸ್ಟಾರ್ಟ್ ಅದು. ಹೆಂಗ್ ಅಡೆತಡೆಗಳು ಸ್ಟಾರ್ಟ್ ಅದು ಅಂದ್ರ ಸುಮ್ನೆ ಸುಮ್ನೆ ಏನಾರ ಹೇಳುದು, ಅಲ್ಲೆಲ್ಲ ಹೇಳಿ ಏನೇನೋ ಅದನ್ನ ಮೂರ್ತಿ ಕುಣ್ಸ್ರಾಕ ಅಡ್ಡಿ ಮಾಡುದು, ಆತಂಕ ಮಾಡುದು ಎಲ್ಲಾ ಮಾಡಿದ್ರು. ಇವತ್ ಚಿಂಚನ ಮೂರ್ತಿ ಕೂತು ಕುಂಡ್ರಬೇಕಾದ್ರೆ ಒಂದ್ ಮತ್ ಮಿರಾಕಲ್ ಆಗೈತಿ. ಅದನ್ನ ಅವತ್ ನಾ ಬಂದಂತ ಅಧಿಕಾರಿಗಳಿಗೆ ಎಲ್ಲಾರ್ಗು ಹೇಳೇನಿ, ಏನಾತು ಚಿಂಚನ ಮೂರ್ತಿ ತರುತನನು ನಮ್ಮೂರಾಗ ಒಂದ್ ಮಿಂಚಿಲ್ಲ, ಒಂದ್ ಗುಡುಗಿಲ್ಲ, ಒಂದ್ ಹನಿ ಮಳೆ ಇಲ್ಲ, ಬರೇ ಬಿಸಿಲಷ್ಟ ಕಂಡಿವಿ ನಾವು.
ಅದು ಈ ಅದು ಈ ಸಲ ಹೆಚ್ಚಿನ ಪ್ರಮಾಣದಲ್ಲಿ ಬಿಸಿಲು
ತಂದ ಅವತ್ ಹಾ ಅಂತ ಬಿಸಿಲು ಕಂಡತ್ನ್ಯಾಗ ಅದನ್ನ ತಗೊಂಡ ಅಲ್ಲಿಂದ ಅವ್ರ ಮನ್ಯಾಗ ಒಬ್ರೊಬ್ರ ಒಬ್ರ ಅವರು ಈ ಬಸವನ ಮೇಲೆ ಬಹಳ ಪ್ರೇಮ ಇದ್ದವ್ರು. ಟೋಟಲಿ ದೀಡ್ರ ದೀಡ್ರಿಂದ ಎರಡ್ ಲಕ್ಷ ರೂಪಾಯಿ ಖರ್ಚು ಮಾಡಿ ಪುನಃದಾಗ ಅವರೇ ಒಬ್ರ ಸ್ವಂತ ಮಾಡಿಸಿ ಅವ್ರ ಮನ್ಯಾಗ ಆರು ತಿಂಗಳು ಇಟ್ಕೊಂಡು ಅದನ್ನ ನಮಗ ಕಾಣಿಕೆ ಕೊಟ್ರ ಮೂರಿಗೆ ಮೂರ್ತಿ, ಚಿಂಚನ ಮೂರ್ತಿ, ಚಿಂಚನ ಮೂರ್ತಿ ಪ್ರೀತಿಯಿಂದ
ಮೂರ್ತಿ, ಚಿಂಚನ ಮೂರ್ತಿ ಅವರ ಅಭಿಮಾನ ಮತ್ತು ಪ್ರೀತಿಯಿಂದ ಸುಮಾರು ಎರಡ್ ಲಕ್ಷವರೆಗೂ ಖರ್ಚು ಮಾಡಿ
ಎರಡ್ ಲಕ್ಷ ರೂಪಾಯಿ ಖರ್ಚು ಮಾಡ್ಯಾರ ಅವ್ರು. ಒಬ್ಬ ನಮ್ಮೂರಾಗ ಅದ್ರ ಚಿಂಚನ ಮೂರ್ತಿನ ಕುಂಡ್ರಸ್ತೀನಿ ಅಂದ್ರ ಪಾ ಬಾಳ ಬಡ ಮನುಷ್ಯ, ಬಾಳ ಬಡ ಮನುಷ್ಯ. ಅವೇನ ಅಂತ ಶ್ರೀಮಂತ ಅಲ್ಲ ಏನಿಲ್ಲ. ಐವತ್ತೈದು ಸಾವಿರ ರೂಪಾಯಿ ಇವತ್ತು ಕೊಡ್ತೀನಿ ಸಾವುಕಾರ ಮನೆಗೆ ಬಂದು ಐವತ್ತೈದು ಸಾವಿರ ರೂಪಾಯಿ ರೊಕ್ಕನು ಕೊಟ್ಟ. ಇಷ್ಟೆಲ್ಲ ಆಗಿ ಅದ್ ಕೂತು ಅದ ಕುಂದ್ರು ಟೈಮ್ ಇನ್ನೇನೋ ಅದನ್ನ ಮೂರ್ತಿ ಮ್ಯಾಲ ಏರಿಸ್ತೀವಿ ಅನ್ನೋ ಟೈಮ್ದಾಗ ಗುಡಗ ಮಳಿ ಸಿಡ್ಲ ಚಲೋ. ನಾ ಬಂದ ಅಧಿಕಾರಿಗಳು ಹೇಳಿ ನೋಡ್ರಿ ಸಾಹೇಬ್ರ, ನೀವ್ ಎಲ್ಲಾರು ಎಲ್ಲಾರು ಬಂದು ಅದಾಗ ಮಳಿ ಬರ್ಲಿಲ್ಲ, ಚಿಂಚನ ಮೂರ್ತಿ ಕುಣ್ಸಾಕತ್ತೀವಿ ಮಳಿ ಬರ್ತತೆ. ಅದ್ರ ಹಂಗೈತ್ ಸರ. ಅದ್ ಎಷ್ಟ್ ಹೇಳೋದ್ ಕಡಿ ಕಡಿಮೆ.
ಕರೆ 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 ಕರೆ
ನೀವ್ ಎಷ್ಟ್ ಇವತ್ತು ಯೂಟ್ಯೂಬ್ನ್ಯಾಗ ಅಲ್ಲಿ ನಿಮ್ ಚಾನಲ್ನ್ಯಾಗ ದಿವಸ ಹೇಳಿದ್ರು ಮುಗಿಯಂಗಿಲ್ಲ, ಅಷ್ಟ್ ಅದ್ರ ಹಿಸ್ಟ್ರಿ ಐತಿ.
ಕರೆ ಕರೆ
ಅದೊಂದ್ ಏನೋ ದೈವ ದೈವ ಇದ್ದಂತ ಎತ್ತು ಶಕ್ತಿ ಐತಿ ಅದಕ್ಕೆ, ಬಹಳ ಹಂಗ ಶಕ್ತಿ ಇತ್ತು.
ಶಕ್ತಿ
ಏನ್ ಮಾಡುದು, ನಮ್ಮೆಲ್ಲ ಅಗಲ್ ಹೋಗೈತಿ. ಇವತ್ತು ನಮಗೂ ರಗಡ್ ದುಃಖ ಆಕತಿ. ಬರೋದ್ನ ನಮ್ಮ ಊರಿಂದ ಬರೋದ್ನಾಗ ಪಟ್ನ ಮೂರ್ತಿ ನೋಡಿದಾಗ ಒಂಥರ ತಪ್ಪನ
ಸಾಕಷ್ಟು.
ಚಿಂಚನ ಹಳೆಯ ನೆನಪು.
ಹಾ, ಅದ್ ಏನೋ ಒಂದ್ ಹಂಗೆ ನಾವೇ ಆಗ್ಲಿ.
ಕರೆಕ್ಟ್. ಹೇಳ್ಬೇಕಂದ್ರೆ ಉತ್ತರ ಕರ್ನಾಟಕ ಹೆಚ್ಚು ಕಡಿಮೆ ಸಾಕಷ್ಟು ರೈತಾಪಿ ವರ್ಗಕ್ಕೆ ಮುಖ್ಯವಾಗಿ ನಮಗ್ ಬೇಕಾಗಿದ್ದು ಬಸವಣ್ಣ.
ಹ್ಮ್ ಹ್ಮ್
ಎಲ್ಲರೂ ಪ್ರತಿಯೊಬ್ರು ಆ ರೈತರು ಬಸವಣ್ಣನ ಮ್ಯಾಗ ಸಾಕಷ್ಟು ಪ್ರೀತಿ ಪೂಜನೀಯ ಭಾವದಿಂದ ಕಂಡಿರ್ತಾರ.
ಹಾ,
ಮತ್ ಅಂತದ್ರೊಳಗ ನಿಮ್ಮ ಮನಿಯೊಳಗ ಇದು ಸಾಕಿ ಸಲಹೆ ಮಾಡಿರಿ, ಜೊತೆಗೆ ಈ ಒಂದು ಏನ ಸ್ಪರ್ಧೆ ಒಳಗ ಭಾಗವಹಿಸಿ ಆ ನಿಮ್ಮ ಊರಿಗೆ ಅಷ್ಟೇ ಅಲ್ಲ, ನಿಮ್ಮ ತಾಲೂಕಿಗೆ ಅಷ್ಟೇ ಅಲ್ಲ, ನಮ್ಮ ರಾಜ್ಯದಲ್ಲಿಯೂ ಮತ್ತು ಬೇರೆ ರಾಜ್ಯದೊಳಗೂ ಮಿಂಚಿರ್ತಕ್ಕಂತ ಮತ್ತ ಈ ಒಂದು ಬಸವಣ್ಣ ಚಿಂಚ್ ಅಂತ ಹೇಳಿ ನೀವು ಏನ ಅದನ್ನ ಪ್ರೀತಿಯಿಂದ ಅದಕ್ಕೆ ಕರಿತೀರಿ, ಆ, ಅದೊಂದು ಈಗ ನಿಮ್ಮ ಅಗಲಿದಾಗ ದುಃಖ ಆಗೋದು ಆ, ಸಾಮಾನ್ಯ.
ಹಂಡ್ರೆಡ್ ಹೌದು, ಭಾಳ ದುಃಖ ಆಗೈತಿ ಬಾಳ್.
ಆದ್ರೂ ಎಲ್ಲಾ ಊರಿನ ಗ್ರಾಮಸ್ಥರು ಸೇರಿ ಆ ನೀವು ಊರಿನ ಏನ ಇಂಗಳಿಗೆ ಗ್ರಾಮಕ್ಕೆ ಏನ್ ಬರ್ತೀರಿ, ಆ ಪ್ರವೇಶ ಒಂದ್ ದ್ವಾರಕ್ಕ, ಆ ಪ್ರವೇಶ ದ್ವಾರದಲ್ಲಿ ಆ ಚಿಂಚನ ಒಂದು ಅಂತ್ಯಕ್ರಿಯೆಯನ್ನ ಮಾಡಿ ಅದ್ರದೊಂದು ಏನ ಮೂರ್ತಿ ಮಾಡಿರಲ್ಲ, ಆ ನಿಜಕ್ಕೂ ಒಂದ್ ಶ್ಲಾಘನೀಯ.
ಹೌದು
ಯಾಕಂದ್ರ ಆ ಅದ ನಿಮ್ಮ ನೆನಪಿನೊಳಗ ನಿಮ್ಮ ಮನಸ್ಸಿನೊಳಗ ಅಚ್ಚದೆ ಅಚ್ಚಳಿಯದೆ ಉಳ್ದತಿ. ಜೊತೆಗೆ ಪ್ರತಿಯೊಬ್ಬರು ನೀವು ಊರ ಆಚೆ ಹೋಗ್ಬೇಕಾದ್ರ ಆ ಅದನ್ನ ನೋಡ್ಕೊಂಡು ಹೋಗ್ತೀರಿ, ಮತ್ ವಾಪಸ್ ಬರ್ಬೇಕಾದ್ರು ಒಂದು ಪೂಜನೀಯ ಭಾವದಿಂದ ಆ ಚಿಂಚನ್ ನೋಡಿ ನಮಸ್ಕಾರ ಮಾಡುವುದಾಗಿರ್ಬೋದು, ಪ್ರತಿಯೊಂದು ನಿಮ್ಗ ಆ ಚಿಂಚ ಕಣ್ಣೆದುರಾಗಿರ್ತತಿ.
ಹೌದು ಹೌದು,
ಅದನ್ನ ಈ ಎಲ್ಲಾ ಊರಿನವರು ಮಾಡಿದ್ದೊಂದ್ ನಮಗ ಬಹಳ ಆ ಇಷ್ಟ ಆಯ್ತು. ಅದನ್ನ ನಾವ್ ಅದಕ್ಕ ನೋಡ್ಕೊಂಡು ಒಂದ್ ಏನೋ ಒಂದ್ ಕುತೂಹಲ ಆಯ್ತು, ಏನಿದು ಈ ತರ ಒಂದು ಎತ್ತಿಂದ ಈ ತರ ಒಂದ್ ಏನ ಒಂದ್ ಸ್ಟ್ಯಾಚು ಒಂದ್ ಮೂರ್ತಿ ಮಾಡ್ಯಾರ ಅಂತೇಳಿ ನಮಗೊಂದ್ ಕುತೂಹಲ ಆತ. ಆ ಕುತೂಹಲ ನೋಡ್ಕೊಂಡು ಅಲ್ಲಿ ಇದ್ದಂತ ಒಂದ್ ನಾಲ್ಕು ಜನರನ್ನ ಕೇಳಿದೀವಿ, ಇಲ್ಲ ಅದು ಈ ತರದಿತ್ತು, ಈ ತರ ಒಂದ್ ಒಂದ್ ಕತಿ ಹೇಳಿದ್ರ ನನಗ ಅದು ಕುತೂಹಲ ಆತ. ಇಲ್ಲ ಅದು ಅವ್ರ ರೈತರ ಒಂದ್ ಅದ್ರ ಮಾಲಕರ ಮನಿ ಇಲ್ಲಿ ಐತಿ, ಅದನ್ನ ಹೆಚ್ಚಿನ ಮಾಹಿತಿಗಾಗಿ ನೀವು ಅವ್ರ ತಾಕೋರಿ ಅನ್ನೋದ್ ನಾನು ಅದನ್ನ ಕೇಳ್ಕೊಂಡು ಬಂದಾಗ ಅದರ ಪ್ರತಿಯೊಂದು ಅದರ ಸಾಧನೆ, ಚಿಂಚ ಮಾಡಿರ್ತಕ್ಕಂತ ಸಾಧನೆ, ಮತ್ತ ಅದನ್ನ ನೀವು ಲಾಲನೆ ಮಾಡಿದ್ದು ಪಾಲನೆ ಮಾಡಿದ್ದು ಮತ್ತ ಅದು ತಂದಿರ್ತಕ್ಕಂತ ಕಪ್ಪುಗಳನ್ನ ನೋಡಿ ನನಗ ಬಹಳ ನಿಜಕ್ಕೂ ಕೂಡ ಬಹಳ ಸಂತೋಷನೂ ಆಯ್ತು, ಸ್ವಲ್ಪ ದುಃಖನೂ ಆಯ್ತು.
ದುಃಖ ನಾವು.
ಯಾಕಂದ್ರ ಆ, ನಿಮ್ಮ ಎಲ್ಲಾರನು ಈಗ ಆ ಚಿಂಚ ಆಗಲೈತಿ, ಈಗ ಅದ್ರ ರೂಪದಲ್ಲಿ ಆ ಚಿಂಚನ ತಮ್ಮ ಐತಿ, ಆ ತಮ್ಮನು ನೀವು ರೆಡಿ ಮಾಡಿರಿ.
ಆಯ್ತು. ಏ ಹಂಡ್ರೆಡ್ ಪರ್ಸೆಂಟ್
ಯಾಕಂದ್ರ ರೈತಾಪಿ ಕುಟುಂಬ, ದೊಡ್ಡ ರೈತಾಪಿ ಕುಟುಂಬ, ಇಮ್ಮಣ್ಣವರ ಒಂದು ಇಂಗಳಿಗೆ ಒಳಗ, ಮುಧೋಳ ತಾಲೂಕಿನ ಇಮ್ ಇಂಗಳಿ ಒಳಗ ಇಮ್ಮಣ್ಣವರ ಅಂತೇಳಿ ಒಂದು ರೈತಾಪಿ ದೊಡ್ಡ ಕುಟುಂಬ.
ಸರಿ
ದೊಡ್ಡ ಕುಟುಂಬದೊಳಗ ರೈತಾಪಿ ಒಳಗ ಸಾಕಷ್ಟು ದನಕರಗಳಾಗಿರೋದು ಇದ್ರೊಳಗ ಅದಾವು. ಅದನ್ನ ನೀವು ಲಾಲನೆ ಪಾಲನೆ ಮಾಡಿದ ಬಹಳ ಅಚ್ಚುಕಟ್ಟಾಗಿ ಮಾಡ್ರಿ, ನನಗ ಒಂದ್ ಮೆಚ್ಚುಗೆ ಆಯ್ತು.
ಸರಿ.
ಇದು ನಿಜಕ್ಕೂ ಒಂದು ಮಾದರಿ. ಯಾಕಂದ್ರ ಇವತ್ತು ಹುಟ್ಟಿದ ಮಗುವನ್ನ, ನಮ್ಮ ಮಗುವನ್ನ ನಾವ್ ಸರಿಯಾಗಿ ಆ ಲಾಲ್ ಜಳಕ ಮಾಡ್ಸೋದ್ ಯಾವಲ್ಲ ಆ ತರ ಮಾಡ್ಕೊಂಡ್ ಬಂದಂತಾರೆ ಅವ್ರಿಗೂ ಸ್ವಲ್ಪ ದುಃಖ ಆಗೇತಿ.
ಈಗ ಅವ್ರ ಆ ಒಂದು ಇನ್ನೊಂದು ಪ್ರತಿರೂಪ ತಯಾರು ಮಾಡಕತ್ತಾರ ಆ ಚಿಂಚನ್ ತಮ್ಮ, ಅದನ್ನು ಬಹಳ ಅಚ್ಚುಕಟ್ಟಾಗಿ ಬೆಳೆಸಿದಾರ.
ಅದು ನಂಬರ್ದಾಗ ಐತ್ರಿ.
ಅದು ನಂಬರ್ದಾಗ ಐತಿ. ಆ, ನನಗ ಸಂತೋಷ. ಇದೇ ತರ ಒಂದು ರೈತ ಫ್ಯಾಮಿಲಿ ಇರ್ಬೇಕು. ಧನ್ಯವಾದಗಳು ಸರ್, ನಮ್ ಜೊತೆ ಇಷ್ಟು ಇಲ್ಲಿವರೆಗೂ ಸಮಯ ಕೊಟ್ಟು ನಾ ಪ್ರತಿಯೊಂದು ಆ ಚಿಂಚನ ಬಗ್ಗೆ ವಿವರಣೆ ಮಾಡ್ಯಾರ. ಎಲ್ಲರೂ ಮನಿ ಒಂದ್ ಫ್ಯಾಮಿಲಿ ಸೇರಿ ನಮ್ ಜೊತೆಗೆ ಚಿಂಚನ ಒಂದ ನೆನಪನ್ನ ಆ ಹೇಳಿದ್ರ ಅವರಿಗೆ ಆ, ಧನ್ಯವಾದಗಳನ್ನ ಹೇಳ್ತಾನಂತೇಳಿ ನಾವೊಂದು ನನ್ನ ಈ ಒಂದು ಯೂಟ್ಯೂಬ್ ಚಾನಲ್ ಆದ badukina bhandara ಯೂಟ್ಯೂಬ್ ಚಾನಲ್ ವತಿಯಿಂದ ಆ ಒಂದು ಎಲ್ಲಾ ಒಂದು ಆ ಫ್ಯಾಮಿಲಿಗೆ ನಾನು ಧನ್ಯವಾದಗಳನ್ನ ತಿಳಿಸ್ತೀನಿ. ಧನ್ಯವಾದಗಳು ಸರ್, ಧನ್ಯವಾದ. ನೋಡಿರಲ್ಲ ವೀಕ್ಷಕರೇ, ಈ ಚಿಂಚ ಅನ್ನುವ ಒಂದು ಬಸವಣ್ಣ, ಈ ಬಸವಣ್ಣನ ಒಂದು ರೋಚಕವಾಗಿರ್ತಕ್ಕಂತಹ ಕಥೆಯನ್ನ ಹಾಗೂ ಅದರ ಒಂದು ಸಾಧನೆ ಏನು, ಒಂದು ತೆರಬಂಡಿ ಒಂದು ಉತ್ತರ ಕರ್ನಾಟಕದ ಭಾಗದಲ್ಲಿ ತೆರಬಂಡಿ ಒಂದು ಸ್ಪರ್ಧೆ, ಈ ಸ್ಪರ್ಧೆಯೊಳಗ ಸಾಕಷ್ಟು ಕಡೆ ಜಯಶಾಲಿಯಾಗಿರ್ತಕ್ಕಂತಹ ಈ ಚಿಂಚ ಎತ್ತು ಈ ಒಂದು ಆ ಒಂದು ಸಾಕಿ ಸಲಹೆಯನ್ನ ಮಾಡಿರ್ತಕ್ಕಂತಹ ಗ್ರಾಮದ ರೈತರದೊಂದಿಗೆ ಅದರ ಒಂದು ಸಾಕಷ್ಟು ಮಾಹಿತಿಯನ್ನು ನಾವು ತಿಳ್ಕೊಂಡಿವಿ. ಆ ಒಂದು ಎತ್ತಿನ ಒಂದು ಸಾಧನೆ ಹಾಗೂ ಸಾಕಷ್ಟು ಜನ ಒಂದು ಕರ್ನಾಟಕದಾಗ ಅಷ್ಟೇ ಅಲ್ಲ, ಮಹಾರಾಷ್ಟ್ರದಲ್ಲೂ ಅದರ ಒಂದು ಮಿಂಚಿನ ಒಂದು ಸಾಧನೆ ಮಾಡೈತಿ. ಇದರ ಒಂದು ನೆನಪಿಗೋಸ್ಕರ ಆ ಒಂದೇನು ಬ- ಬಾಗಲಕೋಟೆ ಜಿಲ್ಲೆ ಇಂಗಳಗಿ, ಮುಧೋಳ ತಾಲೂಕಿನ ಇಂಗಳಗಿ ಗ್ರಾಮದ ಆ ಗ್ರಾಮಸ್ಥರು ಎಲ್ಲರೂ ಸೇರಿ ಆ ಒಂದು ಚಿಂಚ್ ಅನ್ನುವ ಒಂದು ಎತ್ತು, ಆ ಎತ್ತಿನ ನೆನಪಿಗೋಸ್ಕರ, ಅಕಾಲಿಕ ಮರಣ ಆಗಿರ್ತಕ್ಕಂತಹ ಎತ್ತಿನ ನೆನಪಿಗೋಸ್ಕರ ಆ ಒಂದು ಗ್ರಾಮಕ್ಕೆ ಹೋಗುವಂತ ಮುಖ್ಯ ದ್ವಾರದಲ್ಲಿ ಆ ಒಂದು ಆ ಒಂದು ಎತ್ತನ್ನ ಚಿಂಚನ್ನ ಅಂತ್ಯಕ್ರಿಯೆ ಮಾಡಿರ್ತಾರ. ಜೊತೆಗೆ ಅದರ ಒಂದು ಪ್ರೀತಿಗೆ ನೆನಪಿಗೆ ಒಂದು ಭವ್ಯವಾಗಿರ್ತಕ್ಕಂಥ ಅದರ ಪ್ರತಿರೂಪ, ಆ, ಅದನ್ನ ಮರಿಬಾರ್ದು ಅನ್ನುವಂತ ಉದ್ದೇಶದಿಂದ ಆ, ಎಲ್ಲರೂ ಆ ಒಂದು ಗ್ರಾಮಕ್ಕೆ ಹೋಗುವಂತ ಒಂದು ದಾರಿಯಲ್ಲಿ ಅದನ್ನ ಒಂದು ಪ್ರತಿರೂಪವನ್ನ ನಿರ್ಮಾಣ ಮಾಡಿ ಆ ಒಂದು ಪ್ರವೇಶ ದ್ವಾರದಲ್ಲಿ ಮಾಡಿರ್ತಾರ. ಅದರ ಎಲ್ಲರೂ ಒಂದು ಸಾಕಿ ಸಲಹೆ ಮಾಡಿರ್ತಕ್ಕಂತಹ ಒಂದು ಮಾಲಕರ, ಆ ರೈತರ ಒಂದು ನಾವು ಅವರ ಮ- ಮುಖಾಂತರ ಅದರ ಒಂದು ಆ, ಮಾಹಿತಿಯನ್ನ ಪಡ್ಕೊಂಡಿವಿ. ದಯವಿಟ್ಟು ಆ, ಈ ವಿಡಿಯೋವನ್ನ ಎಲ್ಲ ವೀಕ್ಷಣೆ ಮಾಡಿರ್ತಕ್ಕಂತ ಎಲ್ಲ ಒಂದು ನನ್ನ ವೀಕ್ಷಕರಿಗೆ ಆ, ಧನ್ಯವಾದಗಳನ್ನು ತಿಳಿಸ್ತೇನೆ. ಈ ಒಂದು ಎಪಿಸೋಡ್ ತಮಗೆ ಇಷ್ಟ ಆಗಿದ್ರೆ ಹೆಚ್ಚು ಹೆಚ್ಚು ಶೇರ್ ಮಾಡ್ರಿ. ಆ, ನನ್ನ ಚಾನಲ್ ಅನ್ನ ಹೊಸದಾಗಿ ನೋಡುತ್ತಿರ್ ನೋಡುವಂತಹ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ರಿ ಅಂತೇಳಿ ನಾನು ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ಧನ್ಯವಾದಗಳು, ನಮಸ್ಕಾರ.